हिंदू धर्म, वो धर्म, ये धर्म, हिंदू शब्द कहाँ से आ गया? ये हमारा है, पर्शियन का है। पर्शियन का है ईरान, इराक, कजाकिस्तान, उज्बेकिस्तान। फिर भारत का उधर का क्या संबंध है? फिर आपका कैसा होगा ये हिंदू? फिर उसका मीनिंग आपको समझ में आ गया तो आपके आप शर्म आ जाएंगे। हिंदू का जो मीनिंग है वो बहुत गंदी है। कहीं का धर्म, कहीं का शब्द आप लाके हमारे ऊपर जबरदस्ती डाल रहे।
ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. 2022ನೇ ಇಸ್ವಿಯಲ್ಲಿ ಬೆಳಗಾವಿ ಜಿಲ್ಲೆಯ ಏನು ನಿಪ್ಪಾಣಿ ಅಂತಕ್ಕಂಥ ಒಂದು ಪಟ್ಟಣ ಇದೆ. ನಿಪ್ಪಾಣಿಯಲ್ಲಿ ಮಾನವ ಬಂಧುತ್ವ ವೇದಿಕೆಯ ವತಿಯಿಂದ ಬುದ್ಧ ಬಸವ ಅಂಬೇಡ್ಕರ್ ಅವರ ಒಂದು ಕಾರ್ಯಕ್ರಮವನ್ನ, ಸಮಾವೇಶವನ್ನ ಆಯೋಜನೆ ಮಾಡಿರ್ತಾರೆ. ಈ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಇಂದಿನ ಲೋಕೋಪಯೋಗಿಯ ಸಚಿವರು ಮತ್ತು ಬುದ್ಧ ಬಸವ ಅಂಬೇಡ್ಕರ್ ಅವರ ಬಹಳ ದೊಡ್ಡ ಅನುಯಾಯಿಗಳು, ಕರ್ನಾಟಕ ರಾಜ್ಯಾದ್ಯಂತ ಬುದ್ಧ ಬಸವ ಅಂಬೇಡ್ಕರ್ ಅವರ ವಿಚಾರಗಳನ್ನ ಪಸರಿಸುತ್ತಿರುವ, ಹರಡಿಸುತ್ತಿರುವ, ಪ್ರಚಾರ ಮಾಡುತ್ತಿರುವ ಪಕ್ಕಾ ಬುದ್ಧ ಬಸವ ಅಂಬೇಡ್ಕರ್ ವಾದಿಗಳು ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಒಂದು ಹೇಳಿಕೆಯನ್ನ ಕೊಡ್ತಾರ. ಆ ಹೇಳಿಕೆ ಏನಪ್ಪಾ ಅಂದ್ರ, ಹಿಂದೂ ಅನ್ನುವಂತಹ ಪದ ಇದು ಭಾರತ ದೇಶದ ಮೂಲ ಪದವೇ ಅಲ್ಲ, ಇದು ಪರ್ಷಿಯನ್ ಲ್ಯಾಂಗ್ವೇಜ್ ಇಂದ ಬಂದಿರತಕ್ಕಂಥ ಪದ ಮತ್ತು ಈ ಪದದ ಅರ್ಥ ತುಂಬಾ ಅಶ್ಲೀಲವಾಗಿದೆ ಅನ್ನುವಂತ ಹೇಳಿಕೆಯನ್ನು ಕೊಡ್ತಾರ. ಇದನ್ನ ಇವರು ಹೇಳಿಕೆ ಕೊಟ್ಟ ನಂತರ ಹಿಂದೂ ಧರ್ಮದ ಅನೇಕ ಜನರೆಲ್ಲ ಆಕ್ರೋಶ ಭರಿತರಾದರು. ಆಕ್ರೋಶ ಭರಿತರಾಗೋದಷ್ಟೇ ಅಲ್ಲದೆ ಅವರ ವಿರುದ್ಧ ಹೋರಾಟಗಳು, ರ್ಯಾಲಿಗಳು ಕೂಡ ನಡೀತು. ಇದಾದ ನಂತರ ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಆ ಕಾರ್ಯಕ್ರಮಗಳನ್ನ ಏನಪ್ಪಾ ಅಂದ್ರ ಜನ ಬಹಿಷ್ಕರಿಸುವ ಮಟ್ಟಕ್ಕೂ ಕೂಡ ಹೋಯಿತು. ಅದಾದ ನಂತರ ಏನೆಲ್ಲ ಘಟನೆಗಳಾಯಿತು, ಇದೇ ವಿಷಯದ ಕುರಿತು ವಕೀಲ ಕೆ ದಿಲೀಪ್ ಕುಮಾರ್ ಅನ್ನುವಂಥವರು ಕೋರ್ಟ್ಗೆ ಕೂಡ ಹೋಗ್ತಾರೆ. ಒಂದು ಪ್ರೈವೇಟ್ ಕಂಪ್ಲೇಂಟ್ ಅನ್ನ ದಾಖಲಿಸಿ ಬೆಂಗಳೂರಿನ 42ನೆಯ ACMM ನ್ಯಾಯಾಲಯದಲ್ಲಿ ಒಂದು ಪ್ರಕರಣವನ್ನ ಕೂಡ ಮಾನನಷ್ಟ ಮತ್ತು ಹಿಂದೂ ಧರ್ಮಕ್ಕೆ ಅವಹೇಳನಕಾರಿಯಾಗಿ ಮಾತಾಡಿ ಮತ್ತು ಸಾರ್ವಜನಿಕ ವಲಯದಲ್ಲಿ ದ್ವೇಷ ಬಿತ್ತುವಂತ ಭಾಷಣವನ್ನ ಮಾಡಿದಾರೆ ಅನ್ನೋ ಕಾರಣಕ್ಕಾಗಿ ಇವ್ರಿಗೇನಪ್ಪಾ ಅಂದ್ರ ಒಂದು ಯಾರು ಕೆ ದಿಲೀಪ್ ಕುಮಾರ್ ಅನ್ನುವಂಥವ್ರು ಇವ್ರ ಮೇಲೆ ಪ್ರಕರಣವನ್ನ ದಾಖಲು ಮಾಡ್ತಾರ. ಅದೇ 42ನೇ ACMM ನ್ಯಾಯಾಲಯದಿಂದ KN Shivakumar ಅವರ ಪೀಠದ ವತಿಯಿಂದ ಜಾರಕಿಹೊಳಿ ಅವರಿಗೆ ಸಮನ್ಸ್ ಕೂಡ ಜಾರಿ ಆಗ್ತದೆ. ನೀವು ವಿಚಾರಣೆಗೆ ಬಂದು ಹಾಜರಾಗಬೇಕು, ನಿಮ್ಮ ಮೇಲೆ ಪ್ರಕರಣ ದಾಖಲಾಗಿದೆ ಅಂತ ಹೇಳಿ. ಮತ್ತು ಇದನ್ನ ಪ್ರಶ್ನೆ ಮಾಡಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಹೈಕೋರ್ಟ್ಗೆ ಕೂಡ ಹೋಗ್ತಾರ. ನನ್ನ ಮೇಲೆ ಮಾಡಿರುವಂತಹ ಆರೋಪ ಸತ್ಯಕ್ಕೆ ದೂರವಾಗಿದ್ದು ಈ ಒಂದು ಪ್ರಕರಣವನ್ನ ರದ್ದುಗೊಳಿಸಬೇಕು ಅನ್ನುವಂತಹದ್ದು ಸತೀಶ್ ಜಾರಕಿಹೊಳಿ ಅವರ ಒಂದು ವಾದವಾಗಿತ್ತು. ಇದಕ್ಕೆ ಹೈಕೋರ್ಟ್ ಏನ್ ಅಂತದ, ಹೈಕೋರ್ಟ್ನ ತೀರ್ಪು ಏನಾಗಿದೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮೊದಲು ಸತೀಶ್ ಜಾರಕಿಹೊಳಿ ಅವರು ಏನು ನಿಪ್ಪಾಣಿ ಕಾರ್ಯಕ್ರಮ ನಡೆದಿತ್ತು, ಆ ಕಾರ್ಯಕ್ರಮದಲ್ಲಿ ಏನು ಮಾತನಾಡಿದರೆ ನೋಡ್ಕೊಂಡು ಬರೋಣ ಬನ್ರಿ.
हिंदू धर्म, वो धर्म, ये धर्म, हिंदू शब्द कहाँ से आ गया? ये हमारा है, पर्शियन का है। पर्शियन का है ईरान, इराक, कजाकिस्तान, उज्बेकिस्तान। फिर भारत का उधर का क्या संबंध है? फिर आपका कैसा होगा हिंदू? फिर उसका मीनिंग आपको समझ में आ गया तो आपके आप शर्म आ जाएंगे। हिंदू का जो मीनिंग है वो बहुत गंदी है। कहीं का धर्म, कहीं का शब्द आप लाके हमारे ऊपर जबरदस्ती डाल रहे।
ಇಷ್ಟು ಸತೀಶ್ ಜಾರಕಿಹೊಳಿ ಅವರು ಅವತ್ತಿನ ವೇದಿಕೆಯಲ್ಲಿ ಮಾತನಾಡಿರ್ತಕ್ಕಂಥ ಮಾತುಗಳು. ಅದಷ್ಟೇ ಅಲ್ಲದೆ ಸತೀಶ್ ಜಾರಕಿಹೊಳಿ ಅವರು ಪ್ರತಿ ಡಿಸೆಂಬರ್ 6ಕ್ಕೆ ತಾವೆಲ್ಲ ನೋಡಿರ್ಬೋದು, ಬೆಳಗಾವಿಯ ಸದಾಶಿವನಗರ ಸ್ಮಶಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪರಿನಿರ್ವಾಣದ ನಿಮಿತ್ತವಾಗಿ ಜನರಲ್ಲಿ ಭಯವೇ ಇರಬಾರದು, ಭಯರಹಿತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲಿ ಏನಪ್ಪಾ ಅಂದ್ರ ಆ ಒಂದು ಸ್ಮಶಾನದಲ್ಲಿ ಯಾವತ್ತೂ ಕೂಡ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯನ್ನ ಆಚರಣೆ ಮಾಡುವ ಮೂಲಕ, ಸ್ಮಶಾನದಲ್ಲಿ ವಸತಿ ಮಾಡುವ ಮೂಲಕ, ಸ್ಮಶಾನದಲ್ಲಿ ಊಟ ಮಾಡುವ ಮೂಲಕ ಜಾಗೃತಿಯನ್ನ ಮೂಡಿಸ್ತಾರ. ಅವರ ಒಂದು ನಾಮಿನೇಷನ್ ಅನ್ನು ಕೂಡ ತಾವೆಲ್ಲ ನೋಡಿರ್ತೀರಿ. ಯಾವ ಕೆಟ್ಟ ಗಳಿಗೆ ಅಂತ ಬರ್ತದ, ಆ ಒಂದು ಸಂದರ್ಭದಲ್ಲಿನೇ ಅವರು ಕಾರಣ ನಾಮಿನೇಷನ್ ಅನ್ನ ಮಾಡುವುದು, ತಮ್ಮ ಕಾರನ್ನ ತಗೊಂಡ್ರೆ ಅದನ್ನ ಸ್ಮಶಾನದಲ್ಲಿ ಪೂಜೆ ಮಾಡಿಸುವಂಥದ್ದು, ಹೀಗೆ ಹಲವಾರು ಜಾಗೃತಿಯನ್ನ ಮಾಡಿರ್ತಾರ. ಸತೀಶ್ ಜಾರಕಿಹೊಳಿ ಅವರು ಮಂತ್ರಿಗಳು, ನಿರಂತರವಾಗಿ MLA ಆಗಿರ್ತಾರ. ಈಗ ಮೊನ್ನೆ ನಡೆದಿರ್ತಕ್ಕಂಥ ಕರ್ನಾಟಕ ಸರ್ಕಾರದಲ್ಲಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರ. ಆ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗಲೂ ಸಹ ಸತೀಶ್ ಜಾರಕಿಹೊಳಿ ಅವರು ಬುದ್ಧ ಬಸವ ಅಂಬೇಡ್ಕರ್ ಅವರ ಹೆಸರನ್ನು ತಗೊಂಡು ತಾವು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರ. ಬನ್ರಿ, ಯಾವ ರೀತಿ ಅವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರ ಅಂತ ಹೇಳಿ ನೋಡ್ಕೊಂಡು ಬರೋಣ.
ನಾನು ಸತೀಶ್ ಜಾರಕಿಹೊಳಿ ಎಂಬ ಹೆಸರಿನ ನಾನು ಕಾನೂನಿನ ಮೂಲಕ ಸ್ಥಾಪಿತವಾದ ಭಾರತ ಸಂವಿಧಾನ ವಿಷಯದಲ್ಲಿ ನಿಜವಾದ ಶ್ರದ್ಧೆ ಮತ್ತು ನಿಷ್ಠೆಯನ್ನು ಹೊಂದಿರ್ತೇನೆಂದು, ನಾನು ಭಾರತ ಸಾರ್ವಭೌಮತ್ವವನ್ನು ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿತೇನೆಂದು ಮತ್ತು ಕರ್ನಾಟಕ ರಾಜ್ಯದ ಮಂತ್ರಿಯಾಗಿ ನನ್ನ ಕರ್ತವ್ಯಗಳನ್ನು ಶ್ರದ್ಧಾಪೂರ್ವಕವಾಗಿ ಮತ್ತು ಅಂತಃಕರಣಪೂರ್ವಕವಾಗಿ ನಿರ್ವಹಿಸ್ತೇನೆಂದು ಭಯ ಮತ್ತು ಪಕ್ಷಪಾತವಿಲ್ಲದೆ, ರಾಗದ್ವೇಷವಿಲ್ಲದೆ ಎಂಬ ಬಗೆಯ ಜನರಿಗೆ, ಸಂವಿಧಾನಕ್ಕೆ ಮತ್ತು ಕಾನೂನಿಗೆ ಅನುಸಾರವಾಗಿ ನ್ಯಾಯವಾದನ್ನು ಮಾಡ್ತೇನೆ ಎಂದು ಬುದ್ಧ ಬಸವ ಅಂಬೇಡ್ಕರ್ ಹೆಸರಿನ ಮೇಲೆ ಪ್ರಮಾಣ ಮಾಡುತ್ತೇನೆ ಎಂದು ಶ್ರದ್ಧಾಪೂರ್ವಕವಾಗಿ ದೃಢೀಕರಣ ಮಾಡುತ್ತೇನೆ.
ನಾನು
ನಾನು ಸತೀಶ್ ಜಾರಕಿಹೊಳಿ ಎಂಬ ಹೆಸರನ್ನ ನಾನು ಕರ್ನಾಟಕ ರಾಜ್ಯದ ಮಂತ್ರಿಯಾಗಿ ನನ್ನ ಪರ್ಯಾಲೋಚನೆಗೆ ತರಲಾಗುವ ಅಥವಾ ನನಗೆ ತಿಳಿದು ಬರುವ ಯಾವುದೇ ವಿಷಯವನ್ನು ರಾಜ್ಯದ ಮಂತ್ರಿಯಾಗಿ ನನ್ನ ಕರ್ತವ್ಯಗಳ ಯುಕ್ತಿ ನಿರ್ವಹಣೆಗೆ ಅಗತ್ಯವಾಗಬಹುದಾದ ಸಂದರ್ಭದಲ್ಲೆಲ್ಲ ಅನ್ಯಥಾ ಯಾರೇ ವ್ಯಕ್ತಿಗೆ ಮತ್ತು ವ್ಯಕ್ತಿಗಳಿಗೆ ಪ್ರತ್ಯೇಕವಾಗಿ ಪರೋಕ್ಷವಾಗಿ ತಿಳಿಸುವುದಿಲ್ಲೆಂದು ಅಥವಾ ಬಹಿರಂಗಪಡಿಸಲೆಂದು ಬುದ್ಧ ಬಸವ ಹೆಸರಿನಲ್ಲಿ ಪ್ರಮಾಣ ಮಾಡ್ತೇನೆಂದು ಶ್ರದ್ಧಾಪೂರ್ವಕವಾಗಿ ದೃಢೀಕರಣ ಮಾಡುತ್ತೇನೆ.
ಈ ರೀತಿಯಾಗಿ ಪ್ರಮಾಣ ವಚನವನ್ನೂ ಸಹ ಅಂಬೇಡ್ಕರ್, ಬುದ್ಧ ಬಸವ ಅಂಬೇಡ್ಕರ್ ಅವರ ಹೆಸರಿನ ಮೇಲೆ ಎದೆಗಾರಿಕೆಯಿಂದ ಸ್ವೀಕಾರ ಮಾಡುವಂತ ಕರ್ನಾಟಕದ ಏಕೈಕ ರಾಜಕಾರಣಿ ಅಂದ್ರೆ ಅದು ಸತೀಶ್ ಜಾರಕಿಹೊಳಿ ಅವರು. ಇದೀಗ ಇವರ ಮೇಲೆ ಏನೋ ಪ್ರಕರಣ ದಾಖಲಾಗಿತ್ತು, ಈ ಪ್ರಕರಣವನ್ನ ಹೈಕೋರ್ಟ್ ರದ್ದುಗೊಳಿಸಿದೆ. ಅದು ಯಾವ ಹಿನ್ನೆಲೆ ಮೇಲೆ ರದ್ದುಗೊಳಿಸ್ತು ಅಥವಾ ಈ ದೇಶದಲ್ಲಿರ್ತಕ್ಕಂಥ, ಈ ರಾಜ್ಯದಲ್ಲಿರ್ತಕ್ಕ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ ಹಿಂದೂ ಅನ್ನುವಂಥದ್ದು ಧರ್ಮವೇ ಅಲ್ಲ, ಅದೊಂದು ಜೀವನ ಶೈಲಿ ಅಂತೇಳಿ. ನಮ್ಮ ಕರ್ನಾಟಕದ ಪೇಜಾವರ್ ಶ್ರೀಗಳು ಹೇಳಿದ್ರು ಹಿಂದೂ ಅನ್ನುವಂಥ ಧರ್ಮವೇ ಅಲ್ಲ, ಸನಾತನ ಅನ್ನುವಂಥ ಧರ್ಮ ಅಂತ ಹೇಳಿ ಅವ್ರು ಹೇಳ್ತಾರ. ಈ ಹಿಂದೂ ಅನ್ನೋ ಪದದ ಬಗ್ಗೆ ಅನೇಕ ಗೊಂದಲಗಳವ. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಹೇಳಿದ ಹೇಳಿಕೆ ಏನಪ್ಪಾ ಇತ್ತಂದ್ರ, ಹಿಂದೂ ಅನ್ನೋ ಪದದ ಮೇಲೆ ಒಂದು ಅಧ್ಯಯನ ಆಗಬೇಕು, ಸತ್ಯಾಸತ್ಯತೆ ಹೊರಗೆ ಬರ್ಬೇಕು, ಯಾರ್ಯಾರೋ ನಮ್ಮ ಮೇಲೆ ಪದವನ್ನ ಹೇರಿಕೆಯನ್ನ ಹೇರಿದ್ದಾರ, ಆ ಯಾರ್ಯಾರೋ ಹೇರಿದ ಹೇರಿಕೆ ನಾವ್ಯಾಕೆ ಒಪ್ಕೊಳ್ಬೇಕು, ಇದ್ರ ಬಗ್ಗೆ ಅಧ್ಯಯನ ಆಗ್ಲಿ, ಇದು ಒಂದು ಬಹಳ ಹೊಲಸು ಪದ ಇದೆ, ಇದರಿಂದ ನಮಗೆ ಅವಮಾನ ಆಗ್ತದೆ, ಇದು ನಮ್ಮ ದೇಶದ ಪದ ಅಲ್ಲ, ಇದು ಪರ್ಷಿಯನ್ ಲ್ಯಾಂಗ್ವೇಜ್ ಮತ್ತು ಯಾವ್ಯಾವ ದೇಶ ಕಜಕಿಸ್ತಾನ ಆ ಕಡೆಯಿಂದ ಬಂದಿರತಕ್ಕಂತ ವಿದೇಶಿ ಒಂದು ಪದ ಇದೆ ಅನ್ನುವಂಥದ್ದನ್ನ ಹೇಳಿಕೆಯನ್ನ ಅದನ್ನ ತಿರುಚಿ ಇವರು ಹಿಂದೂ ಧರ್ಮಕ್ಕೆ ಅವಮಾನ ಮಾಡಿದಾರೆ ಅಂತ ಹೇಳಿ ಕಿಶಿಂದ ಎಲ್ಲಾ ಹಿಂದೂ ಪರ ಸಂಘಟನೆಯವರು ಮತ್ತು ಅನೇಕ ವಕೀಲರು ಕೂಡ ಏನಪ್ಪಾ ಅಂದ್ರೆ ನ್ಯಾಯಾಲಯದಲ್ಲಿ ಮಾನನಷ್ಟ ಮೊಕದ್ದಮೆ ಮತ್ತು ಅವರ ಪ್ರೈವೇಟ್ ಪ್ರಕರಣವನ್ನ ದಾಖಲು ಮಾಡಿದ್ರು. ಈ ಒಂದು ಪ್ರಕರಣವನ್ನ ರದ್ದುಗೊಳಿಸಿದೆ ಹೈಕೋರ್ಟ್. ಹಾಗಾಗಿ ಹೈಕೋರ್ಟ್ ಯಾಕೆ ರದ್ದುಗೊಳಿಸ್ತು ಅನ್ನೋದ್ರ ಬಗ್ಗೆ ತಾವು ಚಿಂತನೆ ಮಾಡಬೇಕು. ಸತೀಶ್ ಜಾರಕಿಹೊಳಿ ಅವರ ಹೇಳಿದ ಮಾತಿನಲ್ಲಿ ಸತ್ಯಾಂಶ ಇದೆ ಅಂತ ನಮಗೆ ಅನಿಸ್ತಾ ಇದೆ. ಆ ಕಾರಣಕ್ಕಾಗಿ ಬಹುಶಃ ಮತ್ತೊಂದು ವಿವಾದ ಸೃಷ್ಟಿ ಆಗೋದು ಬೇಡ. ಆದ್ರೆ ಖಂಡಿತವಾಗ್ಲೂ ಅವ್ರು ಹೇಳಿರುವಂತ ಹೇಳಿಕೆ ಮೇಲೆ ಒಂದು ಅಧ್ಯಯನ, ಒಂದು ವಿಚಾರಣೆ ನಡೆದ್ರೆ ಬಹಳಷ್ಟು ಜನರಿಗೆ ಸತ್ಯ ಗೊತ್ತಾಗತ್ತಂತ ಹೇಳಿ ನಮ್ಮ ಅಭಿಪ್ರಾಯ ಕೂಡ ಇದೆ. ನಿರಂತರ ಸುದ್ದಿಗಳಿಗಾಗಿ SANGHARSH NEWS KARNATAKA channel ಅನ್ನ ಲೈಕ್ ಮಾಡ್ಕೊಳ್ರಿ, ಶೇರ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.